ಒಬ್ಬ ಜನಪ್ರತಿನಿಧಿಯಾದವನು ಸಮಾಜಕ್ಕೆ ಏನು ಮಾಡಬಹುದು? ಚುನಾವಣೆಯಲ್ಲಿ ಗೆದ್ದ ಬಳಿಕ ಮತದಾರರನ್ನು ತಿರುಗಿಯೂ ನೋಡದ ಜನಪ್ರತಿನಿಧಿಗಳ ಮಧ್ಯೆ ಇಲ್ಲೊಬ್ಬರು ತಮ್ಮ ಅವಧಿ ಮುಗಿದ ಬಳಿಕವೂ ಜನರು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಸೇವೆಯನ್ನು ಮಾಡುವ ಮೂಲಕ ಮಾದರಿ ನಾಯಕ ಎನಿಸಿಕೊಂಡಿದ್ದಾರೆ. ವಿರಾಜಪೇಟೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಿಎಂ ಗಣೇಶ್ ಕಡು ಬಡ ಕುಟುಂಬಗಳಿಗೆ ಆಶ್ರಯ ಕಲ್ಪಿಸಿದ್ದಾರೆ. ತಮ್ಮ ಸ್ವಂತ ಪರಿಶ್ರಮದ ದುಡಿಮೆಯ ಒಂದು ಪಾಲಿನಲ್ಲಿ ಗಣೇಶ್ ಬಡವರಿಗಾಗಿ ನಾಲ್ಕು ಮನೆ ಹಾಗೂ ಏಳು ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿದ್ದಾರೆ. ಸ್ವತಃ ವಿದ್ಯುತ್ ಗುತ್ತಿಗೆದಾರರಾಗಿರುವ ಗಣೇಶ್ ತಮ್ಮ ವೃತ್ತಿಯನ್ನು ಸಮಾಜಕ್ಕೆ ಅರ್ಪಿಸಿದ್ದಾರೆ. ಈವರೆಗೆ ಮೂರು ಕುಟುಂಬಗಳಿಗೆ ಆಶ್ರಯ ಕಲ್ಪಿಸಿರುವ ಗಣೇಶ್ ಇದೀಗ ವಿರಾಜಪೇಟೆ ಸಮೀಪದ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಗೆ ಸೇರಿದ ಬಾಳುಗೋಡು ಕಂಡಿಮಕ್ಕಿ ಪೈಸಾರಿಯ ಕಿಶನ್ ಮತ್ತು ಝಾನ್ಸಿ ಬೋಜಮ್ಮ ಕುಟುಂಬಕ್ಕೆ ಸುಮಾರು 2 ಲಕ್ಷ ವೆಚ್ಚದ ನೂತನ ಮನೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಸೋಮವಾರ ಕುಟುಂಬಕ್ಕೆ ಮನೆಯ ಕೀಲಿಕೈಯನ್ನ ಹಸ್ತಾಂತರಿಸಲಾಯಿತು.
ಬಿಟ್ಟಂಗಾಲ ಪಂಚಾಯಿತಿ ಬಾಳುಗೋಡಿಗೆ ಸೇರಿದಂಥ ಕಂಡಿಮಕ್ಕಿ ಪೈಸಾರಿ ಅಂತ ಹೇಳ್ತಾರೆ. ಇಲ್ಲಿ ಸುಮಾರು ಇವರ ಜನಾಂಗಕ್ಕೆ ಸೇರಿದವರು 23 ಮನೆ ಇರ್ತದೆ. 23 ಮನೆಯಲ್ಲಿ ಕಿಶಾಂತ್ ಹೇಳುವವರಿಗೆ ಇವತ್ತು ಒಂದು ಮನೆಯನ್ನು ಕಟ್ಟಿ ಹಸ್ತಾಂತರ ಮಾಡಿ ಕೊಡ್ತಾ ಇದ್ದೀನಿ. ಇದು ಹಸ್ತಾಂತರ ಇವನಿಗೆ ಮನೆ ಕಟ್ಟಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ಈ ಮಧು ಅವರಿದ್ದಾರೆ ಇಲ್ಲಿ ಕಂಡಿಮಕ್ಕಿ ದೇವಸ್ಥಾನದ್ದು. ಹಾಗೆ ದೇವಸ್ಥಾನದ ಹಬ್ಬ ಎಲ್ಲ ಮುಗ್ದು ಬಂದುಬಿಟ್ಟು ಭಂಡಾರ ಲೆಕ್ಕ ಮಾಡಬೇಕಾದ್ರೆ, ಹಾಗೆ ಭಂಡಾರ ಲೆಕ್ಕ ಮಾಡಿ ಇವರೆಲ್ಲ ಒಂದು ಸ್ವಲ್ಪ ಡಿಸ್ಕಸ್ ಮಾಡಿ ಹೇಳಿದ್ರು, "ಅಣ್ಣ, ನನಗೊಂದು ಮನೆ ಬೇಕು, ಮನೆ ಬೇಕು" ಅಂತ ಈ ಥರ ಒಂದು ಮಾತು ಬಂತು. ಆವಾಗ ನಾನೇನು ಮಾಡಿದೆ ಅಂತಂದರೆ, ಮಧುನ ಕರೆದುಬಿಟ್ಟು ಹೇಳಿದೆ, "ನೋಡಿ, ನಮಗೆ ಇಷ್ಟು ಮನೆ ಕಟ್ಟಿಕೊಡುವಂಥಷ್ಟು ಶಕ್ತಿ ನನಗಿಲ್ಲ, ಒಂದು ಮನೆ ಮಾಡಿಕೊಡ್ತೀನಿ, ನೀವು ತೀರ್ಮಾನ ಮಾಡಿ ಯಾರಿಗೆ ಬೇಕು ಅಂತ ಹೇಳ್ದನ. ಆ ಥರ ಅವರೆಲ್ಲ ಒಮ್ಮತದಿಂದ ತೀರ್ಮಾನ ಮಾಡಿ ಕಿಶಾನ್ ಅಂತ ಹೇಳುವಂಥ ಹೆಸರನ್ನ ಕೊಟ್ಟರು. ಅದು ಕಳೆದ ಎರಡನೇ ದಿವಸದಲ್ಲಿ ಇಲ್ಲೊಂದು ಸಾವಾಗಿತ್ತು. ಆ ಸಾವಿಗೆ ಬಂದು ನೋಡಬೇಕಾದ್ರೆ ಅವನ ಮನೆ ಪರಿಸ್ಥಿತಿ ಆ ಥರ ಇತ್ತು. ಹಾಗೆ ನಾನು ಅವನಿಗೆ ಹೇಳಿದೆ, <clears throat> "ಈ ಮನೆನ ಬಿಚ್ಚಿಬಿಟ್ಟು ಫೌಂಡೇಶನ್ದು ಕೆಲಸ ಇದು ಮಾಡು, ನಾನು ಮಾಡಿಕೊಡ್ತೀನಿ" ಅಂತ. ಅದೇ ಥರ ಅವನು ಆ ಮನೆನೆಲ್ಲ ತೆಗೆದು ಅವರು ಹತ್ತಿರದ ಮನೆಯಲ್ಲಿ ವಾಸ ಇದ್ಕೊಂಡು ಇದನ್ನು ಮಾಡಿಕೊಟ್ರು. ಹಾಗೆ ಒಂದೂವರೆ ತಿಂಗಳಲ್ಲಿ ಆದಂಥ ಮನೆ. ಈ ಮನೆಗೆ 2 ಲಕ್ಷ ರೂಪಾಯಿ ಇದು ವೆಚ್ಚ ಬಿದ್ದಿದೆ. ಇದರಲ್ಲಿ ನನಗೆ ಒಂದು ಸಹಕಾರ ಕೊಟ್ಟವರು ಅಂತ ಹೇಳಿದ್ರೆ ಅವ್ರ ಹೆಸರು ಹೇಳಲೇಬೇಕು. ಎಲ್ಲಲ್ಲಿ ನನಗೆ ಕೊಡ್ತಾ ಇದ್ದಾರೆ. 10 ಚೀಲ ಸಿಮೆಂಟ್ ಬಶೀರ್, CA Basheer ಅಂತ ಹೇಳ್ಬಿಟ್ಟು ಪೇಟೆಯಲ್ಲಿ ಬಿಲ್ಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರು ಎಲ್ಲಿ ಕಟ್ಟಕ್ಕೆ ಶುರು ಮಾಡಿದ್ರು ನನಗೆ 10 ಚೀಲದ ಸಿಮೆಂಟ್ನ ಫಸ್ಟೇ ಕೊಟ್ಟು ಬಿಡ್ತಾರೆ. ಅವರೊಂದು ಕೊಟ್ಟಿದ್ದಾರೆ. ಬಾಕಿ ಎಲ್ಲ ನಂದು ಅಂತ ಹೇಳಲ್ಲ, ನಮ್ಮದೇನಿಲ್ಲ, ಇದು ಎಲ್ಲ ಆ ದೇವ್ರದ್ದು. ಅವರೇನೋ ನಮಗೊಂದು ದಾರಿ ಕೊಟ್ಟಿದ್ದಾನೆ, ನಮಗೆ ಇರಲಿಕ್ಕೆ ಏನೋ ಒಂದು ಇದು ಕೊಟ್ಟಿದ್ದಾನೆ. ಅದೇ ಥರ ಇವರಿಗೆ ಒಂದು ಮಾಡುವ ಅಂತ ಹೇಳುವಂಥ ಒಂದು ಇದು ಮನಸ್ಸು ನಮಗೆ ಕೊಟ್ಟಿದ್ದಕ್ಕೆ ನಾವು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳೋದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ಇನ್ನೊಂದು ನಾನು ಹೇಳ್ತಾ ಇದ್ದಿದ್ದಂದರೆ, ಇಲ್ಲಿ ನಿಮಗೆ ಒಂದು ಕಿವಿ ಮಾತೆ ಇದು. ಯಾಕೆಂದರೆ ಯಾರು ಬಡವರು, ನಮಗೆ ಆಗಲ್ಲ, ಕೈಯಿಂದ ಆಗಲ್ಲ ಅಂತ ಹೇಳುವಂಥದ್ದು ಯಾವುದೂ ಇಲ್ಲ. ಒಂದು ತಿಳ್ಕೊಳ್ಳಿ, ನಾವು ಹುಲ್ಲು ಮನೆಯಿಂದೇ ಹುಟ್ಟಿ ಬೆಳೆದವರು.
ಪ್ರಯತ್ನ ನಾವು ಪಡಬೇಕು. ನಾವು ಸುಮ್ಮನೆ ಹೆಂಗೆ ಅಂತಂದರೆ, ಇಬ್ಬರಾಳು ಕೆಲಸಕ್ಕೆ ಹೋಗೋದು, ಇಬ್ಬರಾಳು ಕೆಲಸದನ್ನ ಅಕ್ಕಿ ನಮಗೆ ಸಿಗ್ತದೆ. ಅದನ್ನೇಂತಂದರೆ ವರ್ಷ ವಾರ ಇಡೀ ಬೈಯೋದು, ಚಂದ ತಿನ್ನೋದು, ಕುಡಿಯೋದು, ಮಜಾ ಮಾಡೋದು, ಸುಮ್ಮನೆ ಇದ್ದು ಬಿಡೋದು. ನಾವು ಮುಂದಿನ ಪೀಳಿಗೆಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು ಚಿಂತೆ ಮಾಡ್ತಾ ಇಲ್ಲ. ಇವತ್ತು ಒಂದು ಎರಡು ಮನೆಯಲ್ಲಿ ಕೆಲಸಕ್ಕೆ ಹೋದ್ರು ಅಂತ ಹೇಳಿದ್ರೆ ಇವತ್ತು ಸಂಬಳ ಎಷ್ಟಿದೆ ಅಂತ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ. ಬಂದು ಕೇಳೋದೇ 800 ರೂಪಾಯಿ, 1000 ರೂಪಾಯಿ. ಒಬ್ಬನ ಸಂಬಳ ಇಟ್ಟರು ಒಂದು ವರ್ಷದಲ್ಲಿ ಇಟ್ಕೊಬಂದ್ರು ಅವರಿಗೆ ಮನೆ ಆರಾಮ್ಸೆ ಮಾಡ್ಬೋದು. ಎಲ್ಲನೂ ಸರ್ಕಾರ ಮಾಡಿಕೊಡ್ತದೆ ಅಂತ ಹೇಳ್ಕೊಂಡು ನಾವು ಈ ಕೂತ್ಕೊಂಡಿದ್ದರಿಂದ ನಾವು ಇಷ್ಟು ಸೋಮಾರಿಗಳಾಗಿದ್ದೀವಿ. ಇದೊಂದು ನಮ್ಮದು ಕಿವಿ ಮಾತು. ಯಾರು ಇದನ್ನು ಬೇಜಾರು ಮಾಡುವಂಥದ್ದು, ಇನ್ನೊಂದು ಮಾಡುವಂಥದ್ದು ಇಲ್ಲ. ಯಾಕಂದರೆ ಎಲ್ಲರೂ ದೇವರು ಏನು ಮಾಡಿದ್ದಾರೆ ಗೊತ್ತಾ? ನಮಗೆ ಕೈಕಾಲು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಂದರೆ ನಮಗೆ ದುಡಿದು ತಿನ್ನುವಂಥದ್ದು ಶಕ್ತಿ ಇದೆ ಅಂತ ಆಯಿತು. ಶಕ್ತಿ ಇದೆ ಅಂತ ಹೇಳಿದ್ರೆ ಮತ್ತೆ ನಾವು ಅದಕ್ಕೆ ಪ್ರಯತ್ನ ಪಡಬೇಕು. ಕಿಶನ್ ಅವರಿಗೆ ನಾನೊಂದು ಮಾತು ಹೇಳ್ತೇನೆ ಇದ್ದೀನಿ. ಯಾಕಂದರೆ ನೀವು ಅಷ್ಟೇ, ನಿಮ್ಮ ಬಗ್ಗೆ ನಾನು ಸುಮಾರು ವಿಚಾರಿಸ್ತಾ ಇರಬೇಕಾದ್ರೆ, ಓ ಕೆಲಸ ಇಲ್ಲದ್ರೆ ಮಲಗಿ ನಿದ್ರೆ ಮಾಡ್ತಾರೆ ಅಂತ. ಅದಲ್ಲ, ಅದನ್ನು ಬಿಡಿ. ಸ್ವಲ್ಪ ನೋಡಿ, ಮಕ್ಕಳು ಇಷ್ಟ ಆಯಿತು, ಇನ್ನು ಮಕ್ಕಳು ದೊಡ್ಡದಾಯ್ತಾರೆ. ಅದಕ್ಕೋಸ್ಕರ ನೀವು, ನಾನು ನಿಮ್ಮನ್ನ ದೂರೋದು ಅಂತಲ್ಲ, ಗೇಯ್ಬೇಕು, ಮಾಡಬೇಕು, ಚೆನ್ನಾಗಿರಿ ಅಂತ ಹೇಳುವಂಥ ಇದನ್ನು ಹೇಳ್ತಾ ನಾನು ಆ ದೇವರಿಗೆ ಇವರಿಗೆ ಇವತ್ತು ಈ ಕೀನ ಹಸ್ತಾಂತರ ಮಾಡ್ತಾ ಇದ್ದೀನಿ. ಆ ದೇವರು ಕಂಡಿಮಕ್ಕಿ ಮೂರ್ತಿ ಆಗಿರ್ಬೋದು, ಕಾವೇರಮ್ಮ ಆಗಿರ್ಬೋದು, ಇಗ್ಗುತ್ತಪ್ಪ ದೇವರು ಎಲ್ಲರೂ ಒಳ್ಳೆ ಆಯುರ ಆರೋಗ್ಯ ಕೊಟ್ಟು ಇವ್ರನ್ನ ಚೆನ್ನಾಗಿ ಕಾಪಾಡಲಿ ಅಂತ ಇವತ್ತು ನಾನು ಈ ಕೀನ ಇವರಿಗೆ ಹಸ್ತಾಂತರ ಮಾಡ್ತೀನಿ.
ಗಣೇಶ್ ಅವರ ನಿಸ್ವಾರ್ಥ ಸೇವೆಯನ್ನು ಗಮನಿಸಿದ ಪೆರಂಬಾಡಿ ಶ್ರೀ ವಿನಾಯಕ ಸೇವಾ ಸಮಿತಿ ಜನಪರ ಕಾಳಜಿಗಾಗಿ ಅವರನ್ನ ಸನ್ಮಾನಿಸಿ ಗೌರವಿಸಿದೆ. ಕಿಶನ್ ಕುಟುಂಬ ಗಣೇಶ್ ಅವರ ಮಾನವೀಯ ಸ್ಪಂದನೆಗೆ ಕೃತಜ್ಞತೆ ಸಲ್ಲಿಸಿದೆ. ಗಣೇಶ್ ಅವರೊಂದಿಗೆ ಅವರ ಕುಟುಂಬ ವರ್ಗ ಹಾಗೂ ಊರಿನವರು ಮನೆ ಹಸ್ತಾಂತರದ ಸಂದರ್ಭ ಸಾಕ್ಷಿಯಾಗಿದ್ದರು.